ಸಾಡೇಸಾತಿ ಶನಿ ಕೆಲವರಿಗೆ ಭಾಗ್ಯ, ಕೆಲವರಿಗೆ ಬಾದೆ, ಯಾಕೆ ಈ ವ್ಯತ್ಯಾಸ? ಸಾಡೇಸಾತಿ ಎಂದರೇನು? ಚಂದ್ರ ರಾಶಿಯ ಹಿಂದಿನ ಮನೆ ಚಂದ್ರ ರಾಶಿ ಮತ್ತು ಮುಂದಿನ ಮನೆಯ ಮೂಲಕ ಶನಿ ಸಂಚಾರ ಮಾಡುವ 7.5 ವರ್ಷಗಳ ಅವಧಿ. ಶನಿ ಗ್ರಹವು ಕರ್ಮ, ನ್ಯಾಯ ಮತ್ತು ವಾಸ್ತವಿಕತೆಯ ಸಂಕೇತ. ಇದು ಕಠಿಣ ಪಾಠಗಳನ್ನು ಕಲಿಸುತ್ತದೆ. ಶನಿ ನೀಡುವ ಪರೀಕ್ಷೆ. ಶನಿಯು ವ್ಯಕ್ತಿಯ ತಾಳ್ಮೆ, ಶ್ರಮ ಮತ್ತು ಬದ್ಧತೆಯನ್ನು ಪರೀಕ್ಷಿಸುತ್ತಾನೆ. ಇವರ ಗುರಿಯೇ ಬದುಕು ಮತ್ತು ವೃತ್ತಿಜೀವನದ ಅಡಿಪಾಯದಲ್ಲಿರುವ ದೋಷಗಳನ್ನು ಸರಿಪಡಿಸಿ ನಿಮ್ಮನ್ನು ಹೆಚ್ಚು ಜವಾಬ್ದಾರಿಯುತ ವ್ಯಕ್ತಿಯನ್ನಾಗಿ ಮಾಡುವುದು. ಕಷ್ಟಪಡಲು ಮೂರು ಮುಖ್ಯ ಕಾರಣಗಳು: ಕಠಿಣ ಪರಿಶ್ರಮವನ್ನು ನಿರ್ಲಕ್ಷಿಸಿ ಸುಲಭ ಮಾರ್ಗಗಳನ್ನು ಹುಡುಕುವುದು, ಶನಿ ಕಲಿಸುವ ಪಾಠಗಳಿಗೆ ಅಹಂನಿಂದ ವಿರೋಧ ವ್ಯಕ್ತಪಡಿಸುವುದು ಹಾಗೂ ಅನ್ಯಾಯ, ಸುಳ್ಳು ಅಥವಾ ವಂಚನೆಯಿಂದ ಸಂಪಾದನೆ ಮಾಡಿದ್ದರೆ ಶನಿಯು ಅದನ್ನು ಮರಳಿ ಪಡೆಯುತ್ತಾನೆ. ಏಳಿಗೆ ಹೊಂದಲು ಮೂರು ಕಾರಣಗಳು. ಈ ಅವಧಿಯಲ್ಲಿ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡಿದ ಕಠಿಣ ಪರಿಶ್ರಮಕ್ಕೆ ಶನಿ ಉತ್ತಮ ಪ್ರತಿಫಲ ನೀಡುತ್ತಾನೆ. ಜೀವನದ ಬಗ್ಗೆ ವಾಸ್ತವಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ಹೊಂದುವುದು ಹಾಗೂ ಜಾತಕದಲ್ಲಿ ಶನಿಯ ಸ್ಥಾನ ಬದಲಾಗಿದ್ದರೆ ಮತ್ತು ಪೂರ್ವಸಿದ್ಧತೆ ಚೆನ್ನಾಗಿದ್ದರೆ ಏಳಿಗೆಯಾಗುವ ಸಾಧ್ಯತೆ ಇದೆ. ಜಾತಕದ ಪಾತ್ರ ಏನು? ಶನಿ ಗೋಚರವಾಗಿರುವ ಮನೆಯು ಮತ್ತು ಜಾತಕದಲ್ಲಿರುವ ಶನಿಯ ಬಲ ಪರಿಣಾಮವನ್ನು ನಿರ್ಧರಿಸುತ್ತದೆ. ಉದಾಹರಣೆ, ಶನಿ ಜನ್ಮ ಜಾತಕದಲ್ಲಿ ಶುಭವಾಗಿದ್ದರೆ ಈ ಅವಧಿಯು ರಾಜಕೀಯ ಸ್ಥಾನ ಅಥವಾ ಹೊಸ ಆಸ್ತಿ ನೀಡುತ್ತದೆ. ನಿಜವಾದ ಬಹುಮಾನ. ಏಳಿಗೆ ಎಂದರೆ ಕೇವಲ ಹಣವಲ್ಲ, ಇದು ಜೀವನದ ಸ್ಥಿರತೆ, ಸಂಪೂರ್ಣವಾದ ಬದಲಾವಣೆ ಮತ್ತು ಬುದ್ಧಿವಂತಿಕೆಯನ್ನು ಗಳಿಸುವುದು. ಕಡಿಮೆ ಮಾಡುವುದು ಹೇಗೆ? ಪ್ರತಿ ಶನಿವಾರ ಶನಿ ದೇವರಿಗೆ ಎಣ್ಣೆ ಮತ್ತು ಎಳ್ಳು ಅರ್ಪಿಸುವುದು, ಅಸಹಾಯಕರು, ವೃದ್ಧರು ಮತ್ತು ಕಾರ್ಮಿಕರಿಗೆ ಸಹಾಯ ಮಾಡುವುದು, ಹನುಮಾನ್ ಚಾಲೀಸ ಅಥವಾ ಶಿವನ ಆರಾಧನೆ ಮಾಡುವುದು. ಅಳವಡಿಸಿಕೊಳ್ಳಬೇಕಾದ ಗುಣಗಳು: ನಿಮ್ಮ ತಪ್ಪುಗಳಿಗೆ ಜವಾಬ್ದಾರಿ ತೆಗೆದುಕೊಳ್ಳಿ, ವಿನಮ್ರರಾಗಿರಿ ಮತ್ತು ನಿಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ. ನೆನಪಿಡಿ, ಸಾಡೇಸಾತಿ ಎನ್ನುವುದು ಜೀವನದ ಅತ್ಯುತ್ತಮ ಶಿಕ್ಷಕ. ನೀವು ಶನಿ ಬಯಸಿದಂತೆ ಕಲಿಯಲು ಸಿದ್ಧರಿದ್ದರೆ ನಂತರದ ಅವಧಿಯಲ್ಲಿ ಜೀವನದಲ್ಲಿ ಹಿಂದೆಂದೂ ಇಲ್ಲದಂತಹ ದೊಡ್ಡ ಸ್ಥಿರತೆಯನ್ನು ಪಡೆಯುತ್ತೀರಿ.